ನಮಸ್ಕಾರ ಸ್ನೇಹಿತರೆ, ಸ್ವಾಗತ VartaSetu YouTube ಚಾನೆಲ್ಗೆ. ಸ್ಯಾಂಡಲ್ವುಡ್ನಲ್ಲಿ ಈಗ ಎಲ್ಲೆಡೆ ಒಂದು ವಿಚಾರವೇ ಭಾರೀ ಚರ್ಚೆಗೆ ಕಾರಣವಾಗಿದೆ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬಹುನಿರೀಕ್ಷಿತ ‘ಟಾಕ್ಸಿಕ್’ ಚಿತ್ರದ ಟೀಸರ್ ಬಿಡುಗಡೆ. ಅದಕ್ಕೆ ಕಿಚ್ಚ ಸುದೀಪ್ ನೀಡಿದ ಮೆಚ್ಚುಗೆ ಮತ್ತು ಅದಕ್ಕೆ ಯಶ್ ಕೊಟ್ಟ ಪ್ರತಿಕ್ರಿಯೆ. ಇದು ಕೇವಲ ಒಂದು ಟ್ವೀಟ್ಗಳ ಕಥೆಯಲ್ಲ. ಇದು ಸ್ಯಾಂಡಲ್ವುಡ್ನ ಸಂಸ್ಕೃತಿ, ಗೌರವ ಮತ್ತು ಏಕತೆಯ ಪ್ರತೀಕ. ಇಡೀ ವಿವರವನ್ನು ತಿಳಿಯೋಣ ಇಂದಿನ VartaSetu ವಿಶೇಷ ವರದಿಯಲ್ಲಿ. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಬಹುನಿರೀಕ್ಷಿತ cinema Toxic, a fairy tale for grown ups ಇತ್ತೀಚೆಗೆ ತನ್ನ ಟೀಸರ್ ಬಿಡುಗಡೆ ಮೂಲಕವೇ ಸಂಪೂರ್ಣ ಭಾರತೀಯ ಚಿತ್ರರಂಗದ ಗಮನ ಸೆಳೆದಿದೆ. ಟೀಸರ್ ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ಗಳ ವೀಕ್ಷಣೆ, ಭಾರೀ ರೀಚ್ ಮತ್ತು ಅಭಿಮಾನಿಗಳಿಂದ ಪಾಸಿಟಿವ್ ರೆಸ್ಪಾನ್ಸ್. ಯಶ್ ಅವರ stylish look, dark tone making ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಪ್ರೆಸೆಂಟೇಷನ್ ‘ಟಾಕ್ಸಿಕ್’ ಅನ್ನು ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾವಾಗಿಸಬಹುದು ಎನ್ನುವ ನಿರೀಕ್ಷೆ ಹುಟ್ಟಿಸಿದೆ. ಈ ಟೀಸರ್ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದವರಲ್ಲಿ ಒಬ್ಬ ಪ್ರಮುಖ ಹೆಸರು ಕಿಚ್ಚ ಸುದೀಪ್. ಸ್ಯಾಂಡಲ್ವುಡ್ನ ಹಿರಿಯ ನಟ, ಮಲ್ಟಿ ಲಿಂಗ್ವಲ್ ಸ್ಟಾರ್ ಮತ್ತು ಅಭಿಮಾನಿಗಳ ಹೃದಯದ ಹೀರೋ ಕಿಚ್ಚ ಸುದೀಪ್. ಸೋಷಿಯಲ್ ಮೀಡಿಯಾ ವೇದಿಕೆ ಎಕ್ಸ್ ಟ್ವಿಟ್ಟರ್ನಲ್ಲಿ ಯಶ್ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ‘ಟಾಕ್ಸಿಕ್’ ಟೀಸರ್ಗೆ ಮುಕ್ತವಾಗಿ ಶ್ಲಾಘನೆ ಮಾಡಿದ್ದಾರೆ. ಕಿಚ್ಚ ಸುದೀಪ್ ತಮ್ಮ ಪೋಸ್ಟ್ನಲ್ಲಿ, ಈ ಹೊಸ ಹೆಜ್ಜೆ ನಿಮ್ಮನ್ನು ಅದೃಷ್ಟದ ಹತ್ತಿರಕ್ಕೆ ಕೊಂಡೊಯ್ಯಲಿ. ನೀವು ನಿಮ್ಮ ಗುರಿಯೆಡೆಗೆ ಸರಿಯಾದ ದಾರಿಯಲ್ಲಿ ಸಾಗುತ್ತಿದ್ದೀರಿ. ಚಿಯರ್ಸ್ ಎಂದು ಬರೆದಿದ್ದರು. ಹಿರಿಯ ನಟನಾಗಿ ನೀಡಿದ ಈ ಮೆಚ್ಚುಗೆ ಯಶ್ ಹಾಗೂ ಟೀಮ್ ಟಾಕ್ಸಿಕ್ಗೆ ಒಂದು ದೊಡ್ಡ ಮಾನಸಿಕ ಬೆಂಬಲದಂತಿತ್ತು. ಆದರೆ ಇದಕ್ಕೆ ಯಶ್ ನೀಡಿದ ಪ್ರತಿಕ್ರಿಯೆಯೇ ಅಭಿಮಾನಿಗಳ ಹೃದಯ ಗೆದ್ದದ್ದು. ಕಿಚ್ಚ ಸುದೀಪ್ ಅವರ ಪೋಸ್ಟ್ಗೆ ಪ್ರತಿಕ್ರಿಯೆ ನೀಡಿದ ಯಶ್ ಎಕ್ಸ್ನಲ್ಲಿ ಹೀಗೆ ಬರೆದಿದ್ದಾರೆ: ಧನ್ಯವಾದಗಳು ಸರ್. ಗಮನ, ಪ್ರಾಮಾಣಿಕತೆ ಮತ್ತು ಧೈರ್ಯದಿಂದ ನಮ್ಮ ಕಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕೆಂಬ ಒತ್ತಾಸೆ ನನ್ನ ಹಿರಿಯರಿಂದ ನಾನು ಕಲಿತೆ. ಅದರಲ್ಲೂ ನೀವು ಕೂಡ ಸೇರಿದ್ದೀರಿ. ಈ ಒಂದು ಪ್ರತಿಕ್ರಿಯೆ ಕೇವಲ ಧನ್ಯವಾದ ಅಲ್ಲ, ಇದು ಯಶ್ ಅವರ ವ್ಯಕ್ತಿತ್ವದ ಪ್ರತಿಬಿಂಬ. ಚಿತ್ರರಂಗದಲ್ಲಿ ದೊಡ್ಡ ಯಶಸ್ಸು ಬಂದ ನಂತರವೂ ಹಿರಿಯರನ್ನು ಗೌರವಿಸುವ ಮನಸ್ಸು ಎಲ್ಲರಲ್ಲೂ ಇರೋದಿಲ್ಲ. ಆದರೆ ಯಶ್ ತಾವು ಎಷ್ಟು ಎತ್ತರಕ್ಕೆ ಹೋದರೂ ಮೂಲವನ್ನು ಮರೆಯದ ನಟ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಹಿರಿಯರಿಂದ ಕಲಿತ ಪಾಠ, ಮಾರ್ಗದರ್ಶನದ ಮಹತ್ವ ಮತ್ತು ಕಲೆಗೆ ಇರುವ ಗೌರವ, ಈ ಮೌಲ್ಯಗಳನ್ನೇ ಯಶ್ ತಮ್ಮ ಮಾತುಗಳಲ್ಲಿ ತೋರಿಸಿದ್ದಾರೆ. ಅದೇ ಕಾರಣಕ್ಕೆ ಅಭಿಮಾನಿಗಳು ಈ ಪ್ರತಿಕ್ರಿಯೆಯನ್ನು ಸ್ಟಾರ್ನಿಂದ ಸ್ಟಾರ್ಗೆ ಸಿಗುವ ನಿಜವಾದ ಗೌರವ ಎಂದು ಕೊಂಡಾಡುತ್ತಿದ್ದಾರೆ. ಈ ಸಂಭಾಷಣೆಯ ಸ್ಕ್ರೀನ್ಶಾಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ವೈರಲ್. ಫ್ಯಾನ್ಸ್ ಕಾಮೆಂಟ್ಗಳಲ್ಲಿ ಇದುವೇ ಸ್ಯಾಂಡಲ್ವುಡ್ ಏಕತೆ, ನಿಜವಾದ ಜೋಡೆತ್ತು, ಹಿರಿಯ ಕಿರಿಯರ ನಡುವೆ ಇರುವ ಗೌರವ ಇದೆ ಎಂಬ ಮೆಚ್ಚುಗೆ ಸುರಿಮಳೆ. ಕಿಚ್ಚ ಯಶ್ ಅಭಿಮಾನಿಗಳು ಮಾತ್ರವಲ್ಲ, ಸಾಮಾನ್ಯ ಸಿನಿ ಪ್ರೇಕ್ಷಕರು ಕೂಡ ಈ ಕ್ಷಣವನ್ನು ಹೃದಯದಿಂದ ಸ್ವಾಗತಿಸಿದ್ದಾರೆ. ಈ ಪಾಸಿಟಿವ್ ಸಂಭಾಷಣೆಯ ಪರಿಣಾಮವಾಗಿ ‘ಟಾಕ್ಸಿಕ್’ ಚಿತ್ರದ ಮೇಲೆ ಇರುವ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಗಿದೆ. ಟೀಸರ್ ಮೂಲಕವೇ ಸಿನಿಮಾ ಭಾರೀ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದ್ದು, ಮುಂದಿನ ಪೋಸ್ಟರ್, ಟ್ರೇಲರ್ ಮತ್ತು ಅಪ್ಡೇಟ್ಗಳಿಗಾಗಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ‘ಟಾಕ್ಸಿಕ್’ ಟೀಸರ್ ಸುತ್ತಲಿನ ಈ ಸಂಭಾಷಣೆ ಸ್ಯಾಂಡಲ್ವುಡ್ನಲ್ಲಿ ಕಲೆಗೆ ಇರುವ ಗೌರವ, ಹಿರಿಯ ಕಿರಿಯರ ನಡುವಿನ ಬಾಂಧವ್ಯ ಮತ್ತು ಆರೋಗ್ಯಕರ ಚಿತ್ರರಂಗದ ಸಂಸ್ಕೃತಿಯನ್ನು ಮತ್ತೊಮ್ಮೆ ನಮಗೆ ನೆನಪಿಸಿದೆ. ಇಂತಹ ಕ್ಷಣಗಳೇ ಕನ್ನಡ ಚಿತ್ರರಂಗವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ನಿಖರ, ವಿಶ್ವಾಸಾರ್ಹ ಮತ್ತು ಆಳವಾದ ಸಿನಿ ಸುದ್ದಿಗಳಿಗಾಗಿ VartaSetu YouTube ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಾವು ಮತ್ತೆ ಭೇಟಿಯಾಗೋಣ ಮುಂದಿನ VartaSetu ವರದಿಯಲ್ಲಿ. ಧನ್ಯವಾದಗಳು.